ಒಂದು ಬಾಚನ್ಗೆ ಮತ್ತೆ
ಓಂ. ಹಿಂದಿನ ಪದ್ಯದಲ್ಲಿ ನಮ್ಮ ಅಂಹಸ್ಸುಗಳನ್ನ ಭಗವಂತನ ಪ್ರತಿಯೊಂದು ಆಯುಧಗಳು ಕಳೆಯಲಿ ಅನ್ನುವ ಮಾತು ಬಂತು. ಚಕ್ರ ಅದು ಪಾಪಗಳನ್ನು ಕಳೆಯಲಿ, ಪಾಂಚಜನ್ಯ ವಿದ್ಯೆಯನ್ನು ಕೊಡಲಿ, ಅವಿದ್ಯೆಯನ್ನ ಗದೆ ನಿರ್ನಾಮ ಮಾಡಲಿ, ಆಮೇಲೆ ಪದ್ಮ ನಮಗೆ ಸುಖಗಳನ್ನ ಒದಗಿಸಲಿ ಅನ್ನುವ ಇಷ್ಟು ಅಂಶ ಬಂತು. ಇದೇ ಅಲ್ವಾ ಪುರುಷಾರ್ಥಗಳು ಅಂದರೆ? ಅದೇ ಬದುಕಿನ ಎಲ್ಲ ಅಗತ್ಯಗಳನ್ನು ಪೂರೈಸುವಂಥದ್ದನ್ನ ಮಾಡಲಿ ಅನ್ನುವ ಪ್ರಾರ್ಥನೆ ಬಂತು. ಮುಂದಿನ ಪದ್ಯ ಇದನ್ನೊಂದ್ಸತಿ ಹೇಳಿಕೊಡ್ಬೇಕಾ ಅಂತಲ್ವಾ? ಈ ಪದ್ಯದ ಚಿಂತನೆ ಆಗಿದೆ, ಶ್ಲೋಕ ಒಮ್ಮೆ ಹೇಳಿಕೊಡ್ಬೇಕು ಅನ್ಸುತ್ತೆ. ದೀಪ ಅವರು ಹೇಳಿ. ಜಹ್ಯಾದಂಹಾಂಸ್ಯಹಾಂಸಿ ಜಹ್ಯಾದಂಹಾಸ್ಯ ಸಹ್ಯಾನ್, ಸಹ್ಯಾನಿ ಆಗ್ಬೇಕು. ನವನಿಧಿ ಅವರು ಹೇಳಿ. ಜಹ್ಯಾದಂಹಾಸ್ಯ ಸಹ್ಯಾನ್
ಜಹ್ಯಾದಂಹಾಸ್ಯ ಸಹ್ಯಾನ್ ಜಹ್ಯಾದಂಹಾಸ್ಯ ಸಹ್ಯಾನ್
ಉಪಹತ ಮಿಹಿರ
ಉಪಹತ ಮಿಹಿರ ಉಪಹತ ಮಿಹಿರ
ಪ್ರಗ್ರಹೋಗ್ರಾಂಶು ಚಕ್ರಂ
ಪ್ರಗ್ರಹೋಗ್ರಾಂಶು ಚಕ್ರಂ ಪ್ರಗ್ರಹೋಗ್ರಾಂಶು ಚಕ್ರಂ.
ಸುಧಾ ಅವರು ಹೇಳಿ. ದದ್ಯಾತ್ ಸದ್ಯ ಸುವಿದ್ಯಾಂ ವಿಧುಧವಳ ರುಚಿ
ಧವಳರುಚಿಃ ಧವಳರುಚಿಃ
ಪ್ರಾಂಚಿತಃ ಪಾಂಚಜನ್ಯ ದದ್ಯಾತ್ ಸದ್ಯ ಸುವಿದ್ಯಾಂ ವಿಧುಧವಳ ರುಚಿ ಪ್ರಾಂಚಿತಃ ಪಾಂಚಜನ್ಯ
ವಿದ್ಯಾಂ ಧವಳರುಚಿಃ ಧವಳರುಚಿ ಪ್ರಾಂಕುತಃ ಪಾಂಚಜನ್ಯ ಸತ್ಯಾ ವಿದ್ಯಾಂ ಧವಳರುಚಿಃ ಪಾಂಚಜನ್ಯ.
ದೀಪ ಅವರು ಹೇಳಿ. ಹೃದ್ಯಾ ವಿದ್ಯಾಂ ವಿನುದ್ಯಾತ್. ಇಲ್ವಾ?
ಹೃದ್ಯಾಂ ವಿದ್ಯಾಂ ವಿನುಧ್ಯಾತ್ ಹೃದ್ಯಾಂ ವಿದ್ಯಾಂ ವಿನುಧ್ಯಾತ್.
ದಿತಿಸುತದಲನೀ
ದಿದಿಸುತದಲನಿ ದಿದಿಸುತದಲನಿ.
ನೋ ಗದಾ ದುರ್ಮದಾರೇಃ.
ನೋ ಗದಾ ದುರ್ಮದಾರೇಃ ನೋ ಗದಾ ದುರ್ಮದಾರೇಃ.
ಹೃದ್ಯಾ ವಿದ್ಯಾಂ ವಿನುದ್ಯಾತ್ ದಿತಿಸುತದಲನೀ ನೋ ಗದಾ ದುರ್ಮದಾರೇಃ.
ಹೃದ್ಯಾಂ ವಿದ್ಯಾಂ ವಿನುಧ್ಯಾತ್ ದಿದಿಸುತದಲನಿ ನೋ ಗದಾ ದುರ್ಮುದಾರೇ. ಹೃದ್ಯಾಂ ವಿದ್ಯಾಂ ವಿನುಧ್ಯಾತ್ ದಿದಿಸುತದಲನಿ ನೋ ಗದಾ ದುರ್ಮುದಾರೇ.
ಚೈತನ್ಯ ಅವರು ಹೇಳಿ. ಪದ್ಮಂ ಪದ್ಮಾಮುಖಶ್ರೀ
ಪದ್ಮಂ ಪದ್ಮಾಮುಖಶ್ರೀ ಪದ್ಮಾಮುಖಶ್ರೀ.
ನಿಶಮನ ಮುಕುರಾಕಾರಿ
ನಿಶಮನ ಮುಕುರಾಕಾರಿ ನಿಶಮನ ಮುಕುರಾಕಾರಿ.
ಕುರ್ಯಾತ್ ಸುಖಾನಿ
ಕುರ್ಯಾತ್ ಸುಖಾನಿ ಕುರ್ಯಾತ್ ಸುಖಾನಿ.
ಪದ್ಮಂ ಪದ್ಮಾಮುಖಶ್ರೀ ನಿಶಮನ ಮುಕುರಾಕಾರಿ ಸುಖಾನಿ.
ಪದ್ಮಂ ಪದ್ಮಾಮುಖಶ್ರೀ ನಿಶಮನ ಮುಕುರಾಕಾರಿ ಕುರ್ಯಾತ್ ಸುಖಾನಿ. ಪದ್ಮಂ ಪದ್ಮಾಮುಖಶ್ರೀ ನಿಶಮನ ಮುಕುರಾಕಾರಿ ಕುರ್ಯಾತ್ ಸುಖಾನಿ.
ಉನ್ನಮ್ರ ಸ್ಕಂಧಪರ್ಯಾ ಕಲನ ಪರಿಲಸಚ್ಛಚ್ವದಮ್ಲಾನಮಾಲಾ ವ್ಯಾಲೋಲ ದಿವ್ಯ ದಿವ್ಯನ್ ಮಧುಕರ ನಿಕರಾನುಕ್ತಿ ಕೋಲಾಹಲೋ ನಃ ದೂರೀ ಕುರ್ಯಾದ ವಿದ್ಯಾ ಕೃತಮತಿ ವಿಕೃತಂ ಭೂಷಿತಾ ಕಲ್ಪಜಾತ ಶ್ರೀ ಬಾಹ್ವಾಶ್ಲೇಷವೇಷಾಚ್ಯುತಕಲಕಲಿತೋ ವೇದನಾದೋ ಗಭೀರಃ. ಮುಂದೆ ಭಗವಂತನ ಕಂಠ ನಮ್ಮನ್ನ ರಕ್ಷಿಸಲಿ ಅಂತ ಪ್ರಾರ್ಥನೆ ಮಾಡ್ತಾ ಅದರ ಕೈಗಳಲ್ಲಿ ಆಯುಧಗಳೆಲ್ಲ ಇತ್ಯಾದಿಗಳನ್ನ ವರ್ಣನೆ ಮಾಡಿದರು. ಭಗವಂತನ ತೋಳಿನ ಪಕ್ಕದಲ್ಲಿರುವ ಹೆಗಲು, ಅದರ ಉನ್ನಮ್ರ ಸ್ಕಂಧ ಪರ್ಯಾಕಲನ ಪರಿಲಸತ್ ಶಶ್ವತ್ ಅಮ್ಲಾನಮಾಲಾ, ಈ ಭಗವಂತನ ಹೆಗಲು ಉನ್ನಮ್ರ, ಉಬ್ಬಿ ನಿಂತಿರುವ ಹೆಗಲು, ಉನ್ನಮ್ರ ಎತ್ತರಕ್ಕೆ ಬಾಗಿದೆ, ಅಂದ್ರೆ ಈ ಭಾಗದಿಂದ ಅದು ಸ್ವಲ್ಪ ಎತ್ತರಕ್ಕೆ ಕೆಳಗೆ ಬಾಗಿದೆ. ಆ ಸ್ಕಂಧದ ಪರ್ಯಾಕಲನ ಪರಿಲಸತ್, ತುಂಬಾ ಚೆನ್ನಾಗಿ ಆವರಿಸಿಕೊಂಡ ಶಶ್ವತ್ ಅಮ್ಲಾನ, ಎಂದೂ ಬಾಡದ ಮಾಲೆ ವ್ಯಾಲೋಲತ್, ನಿಧಾನವಾಗಿ ಅತ್ತಿಂದ ಇತ್ತ ಅದು ಲೋಲಾಡ್ತಾ ಇದೆ. ವ್ಯಾಲೋಲತ್ ಅಂದ್ರೆ ಅದು ಹೆಗಲಿನ ಮೇಲೆ ನಡೆಯುವಾಗ ಅದೊಂದು ನಿಧಾನಕ್ಕೆ ಒಂದು ಅಕ್ಕಪಕ್ಕ ಸರೀತಾ ಇದೆ. ಅದು ಸರಿಯುವಾಗ ಅದರ ಸರಿಯುವ ಗುಣಕ್ಕೆ ಸರಿಯಾಗಿ ವ್ಯಾಲೋಲ ದಿವ್ಯ ದಿವ್ಯನ್ ಮಧುಕರ ನಿಕರ, ದೇವಲೋಕದ ದುಂಬಿಗಳು ದಿವ್ಯ ದಿವ್ಯನ್ನ ಮಧುಕರ, ಸರಿಯಾದ ಸಂಗತಿಯನ್ನ ಸರಿಯಾದ ವ್ಯಕ್ತಿಯಿಂದಲೇ ಸ್ವೀಕರಿಸಬೇಕು ಅಂತ ಎಚ್ಚರ ಇರುವ ಮೋಕ್ಷದ ನೆಲೆಯನ್ನು ಹೊಂದಿದ ದುಂಬಿಗಳು, ಅವುಗಳು ಮಧುಕರ ನಿಕರಾನ್, ಆ ಸ್ವರ್ಗೀಯ ದುಂಬಿಗಳ ಗುಂಗು ನಿರಂತರವಾಗಿ ಉಕ್ತಿ ಕೋಲಾಹಲೋನಃ, ಅದರ ಗುಂಗುಗಾನ ಅದು ವೇದವನ್ನೇ ಹೇಳ್ತಾ ಇದೆಯೋ ಏನೋ ಎನ್ನುವ ಹಾಗೆ ಕೇಳ್ತಾ ಇದೆ ಅಂತ ಅನಿಸುತ್ತೆ. ಆದರೆ ಅದು ಅಷ್ಟು ಚೆನ್ನಾಗಿ ಆ ಗುಂಗು ನಿಕರಾನ್ ನಿಕರ ಅನೂಕ್ತಿ ಕೋಲಾಹಲ, ಭಗವಂತನ ವೇದನಾದಕ್ಕೆ ಸರಿಯಾಗಿ ಅವುಗಳು ಕೂಡ ನಾದ ಮಾಡ್ತಾ ಇವೆಯೋ. ವಸ್ತುತಃ ಅಲ್ಲಿ ಹೇಳ್ತಾ ಇರೋದು ಭಗವಂತ, ಆದ್ರೆ ಆ ಭಗವಂತನ ನಾದಕ್ಕೆ ಪ್ರತಿಯಾದ ನಾದವನ್ನ ಹೇಳುವಂತೆ ಅವುಗಳ ಗಾನವು ಕೇಳಿಸ್ತಾ ಇದೆ. ಮುಖ್ಯವಾಗಿ ಅದು ಗಂಭೀರವಾದ ಭಗವಂತನ ವೇದನಾದ, ಅಂದ್ರೆ ಅವುಗಳು ಹಾಗೇನೆ ಭಗವಂತನ ನಾದಕ್ಕೆ ಅನುಗುಣವಾಗಿ ತಾವು ನುಡಿತಾ ಇದೆ. ಅದು ಅನೂಕ್ತಿ ಅಂತ ಹೇಳಿದ್ದು. ಭಗವಂತನನ್ನು ಅನುಸರಿಸಿ ಉಕ್ತಿ, ಭಗವಂತನ ನಾದಕ್ಕೆ ಅನುಗುಣವಾದ ಉಕ್ತಿಯನ್ನ, ವೇದದ ಸಾರವನ್ನ ಹೇಳ್ತಾ ಇವೆ. ಅಂತಹ ಭಗವಂತನ ವೇದನಾದ ಒಳ್ಳೆಯ ಭಾವವನ್ನ ಆ ಪರಿಸರದಲ್ಲಿ ಹುಟ್ಟು ಹಾಕ್ತಾ ಇದೆ. ಅಷ್ಟೇ ಅಲ್ಲ, ಅನೇಕ ತರದ ಒಳ್ಳೆಯ ಬಳೆಗಳನ್ನ ಹಾಕಿಕೊಂಡ ಲಕ್ಷ್ಮಿಯ ಕೈಗಳು ಭಗವಂತನ ಕೊರಳ ಮೇಲೆ ಹೀಗೆ ಚಾಚಿದೆ. ದೂರೀಕುರಿಯಾದ್ ಅವಿದ್ಯಾಕೃತಮತಿ ವಿಕೃತಂ ಭೂಷಿತಾ ಕಲ್ಪಜಾತ ಶ್ರೀಬಾಹ್ವಾಶ್ಲೇಷ ವೇಶ್ಯಾಚ್ಯುತ ಗಲಗಲಿತಃ.
ಭೂಷಿತಾ ಕಲ್ಪ, ಬಗೆ ಬಗೆಯ ಆಭರಣಗಳಿಂದ, ಬೆರಳುಗಳಲ್ಲಿ ಆಭರಣ, ಉಗುರುಗ ತುದಿಯಲ್ಲಿ ಆಭರಣ, ಮಣಿಗಂಟಿನಲ್ಲಿ ಆಭರಣ, ವಂಕಿಯಲ್ಲಿ ಆಭರಣ, ಇಂಥ ಆಭರಣದಿಂದ ತುಂಬಿದ ತೋಳಿನ ಆ ಹೆಗಲ ಮೇಲೆ ಕೈ ಇಟ್ಟಾಗ ಆ ಹೆಗಲಿನ ಕೆಳಭಾಗಕ್ಕೆ ಕೊರಳಿನ ನಡುವೆ ಹುಟ್ಟಿದ ವೇದನಾದ, ಅವಳು ಕೈಯಲ್ಲಿ ಹಾಕಿದಾಳು ಅಲ್ಲೇ ಆ ನಾದ ಹುಟ್ಟಿ ಬರ್ತಾ ಇದೆ. ಆ ಗಂಭೀರವಾದ ವೇದನಾದ ಏನ್ ಮಾಡ್ಲಿ ಅಂದ್ರೆ, ನನ್ನ ದೂರೀಕುರಿಯಾತ್ ಅವಿದ್ಯಾಕೃತಮತಿ ವಿಕೃತಂ, ಅವಿದ್ಯಾಕೃತಮತಿ ವಿಕೃತಂ ದೂರೀಕುರಿಯಾತ್, ನನ್ನ ಅಜ್ಞಾನದ ಪರಮಾವಧಿಯಿಂದ ರೂಪುಗೊಂಡ ಕೆಟ್ಟ ಚಿಂತನೆಗಳನ್ನೆಲ್ಲ ಭಗವಂತನ ಈ ವೇದನಾದ ದೂರೀಕುರಿಯಾತ್, ದೂರೀಕರಿಸಲಿ. ಶ್ಲೋಕ ಒಂಚೂರು ಮುಂದೋಗಿ. ಅದು ನಮ್ಮ ಬುದ್ಧಿಯನ್ನ ಹಾಳ್ಗೆಡಹುತ್ತಾ ಇದೆ. ಶ್ರೀಬಾಹ್ವಾಶ್ಲೇಷವೇಷಾಚ್ಯುತ ಗಲಗಲಿತೋ ವೇದನಾದೋ ಗಭೀರಃ. ಈ ಗಂಭೀರವಾದ ವೇದನಾದ ಅದು ನಮ್ಮ ಅವಿದ್ಯಾಕೃತಮತಿ ವಿಕೃತಂ, ಅವಿದ್ಯೆಯಿಂದ ಮತಿಯಲ್ಲಿ ಉಂಟಾದ ವಿಕಾರವನ್ನ ದೂರೀಕುರಿಯಾತ್, ನಾಶಗೊಳಿಸಲಿ ಅಂತ ಈ ಪದ್ಯದಲ್ಲಿ ಕೇಳ್ತಾ ಇದ್ದಾರೆ. ಒಟ್ಟು ಭಗವಂತನ ಕೊರಳಿನಿಂದ ಹುಟ್ಟಿದ ವೇದನಾದ ಅದು ಅವನ ಕೊರಳಲ್ಲಿ ನೇತು ಬಿದ್ದ ಮಾಲೆಯ ಅಲಿಗಳ ಧ್ವನಿ, ಜೇನು ನೊಣಗಳ ದನಿ, ಗುಂಗಾನ ಅನ್ನೋದು ಭಗವಂತನ ವೇದಮಾದವನ್ನ ಅನುಸರಿಸಿ ಬಂದಂತೆ. ಅದು ಪರಸ್ಪರ ಒಂದಕ್ಕೊಂದು ಕ್ಲಾಶ್ ಆಗ್ತಾ ಇಲ್ಲ ಅಂತ ದೇವರು ವೇದವನ್ನು ಹೇಳ್ತಾ ಇದ್ರೆ ಇವುಗಳ ಗುಂಗಾನ ಏನೋ ರಗಳೆ ಇಲ್ಲ. ಭಗವಂತನ ನಾದಕ್ಕೆ ಅನುಗುಣವಾಗಿ ಅವುಗಳು ಹಾಡ್ತಾ ಇವೆ. ಭಗವಂತನ ನಾದದಿಂದ ಅವುಗಳ ನಾದ ಇನ್ನಷ್ಟು ಗಂಭೀರವಾಗಿ ಕೇಳಿಸ್ತಾ ಇದೆ. ವಸ್ತುತಃ ಅದು ಗಂಭೀರ ಭಗವಂತನದ್ದು, ಆದ್ರೆ ಅದರ ಜೊತೆ ಸೇರಿದ್ರಿಂದ ಇದಕ್ಕೂ ಒಂದು ಗಾಂಭೀರ್ಯ ಬಂತು. ಯಾವ ಕೊರಳಲ್ಲಿ ಭಗವಂತನ ನಾದ ಹೊರಡ್ತಾ ಇದೆಯೋ ಆ ಕೊರಳನ್ನ ಶ್ರೀ ಲಕ್ಷ್ಮಿ ತನ್ನ ಆಭರಣಭೂಷಿತವಾದಂತಹ ಕೈಗಳಿಂದ ಆವರಿಸಿ ಕೂತಿದ್ದಾಳೆ. ಅದೇ ಕಂಠ ನಮ್ಮ ಒಳಗೆ ಸೇರಿಕೊಂಡ ಅರಿವುಗೇಡಿತನದ, ಹೊಲಬುಗೇಡಿತನದ ಕತ್ತಲೆಯನ್ನು ಕತ್ತರಿಸಿ ಕಿತ್ತು ತೆಗೆಯಲಿ ಅಂತ ದೂರೀ ಕುರಿಯಾತ್ ಅಂತ ಕೇಳ್ತಾ ಇದ್ದಾರೆ ಯಾರು? ತ್ರಿವಿಕ್ರಮ ಪಂಡಿತರು. ಮತ್ತೆ ಮುಂದಿನ ಶ್ಲೋಕದ ಅನುಸಂಧಾನವನ್ನ ಮುಂದಿನ ನಾಳೆ ಆಗ್ಲಿಕ್ಕಿಲ್ಲ, ಮುಂದಿನ ಶನಿವಾರ ಆಗುತ್ತೆ ಮೋಸ್ಟ್ಲಿ. ಮತ್ತೆ ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಿತಮಸ್ತು.